ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ತುಂಬಾ ಸಪೋರ್ಟ್ ಕೊಡ್ತಾ ಇದ್ದೀರಾ, ಎಂಕರೇಜ್ ಮಾಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ಎಷ್ಟು ಧನ್ಯವಾದಗಳು ಹೇಳಿದ್ರು ಒಂದು ರೀತಿ ಕಮ್ಮಿನೇ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವತ್ತು ನಾನು ಸಾಂಬಾರ್ ಪುಡಿ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಅಕ್ಕ ಶಿವಮೊಗ್ಗದಿಂದ ಬಂದಿದ್ಲು, ಊರಿಂದ ಗೃಹ ಪ್ರವೇಶ ಇತ್ತಲ್ವ, ಹಾಗಾಗಿ ಒಂದು ವಾರ ಮುಂಚೆನೇ ಬಂದಿದ್ಲು. ಸೊ ಅಕ್ಕ ಬಂದಾಗಲೆಲ್ಲ ನಾನು ಸಾಂಬಾರು ಪುಡಿಯನ್ನು ಮಾಡಿಸ್ಕೊಳ್ತಾ ಇರ್ತೀನಿ. ಹಾಗೆ ನಾನು ಖಾಲಿ ಆಯಿತು ಅಂತ ಅಂದರೆ ಶಿವಮೊಗ್ಗಕ್ಕೆ ಹೋದಾಗ ಅಕ್ಕನ ಹತ್ರನೇ ಸಾಂಬಾರು ಪುಡಿಯನ್ನು ಮಾಡಿಸ್ಕೊಂಡು ಬರೋದು. ಯಾಕೆ ಅಂದರೆ ಅವಳು ಅಮ್ಮ ಹೇಗೆ ಮಾಡ್ತಿದ್ರು, ನಮ್ಮಮ್ಮ ಹೇಗೆ ಮಾಡ್ತಿದ್ರು ಹಾಗೇ ಸಾಂಬಾರು ಪುಡಿ ಮಾಡ್ತಾಳೆ, ಒಂದು ಚೂರು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಸಾಮಗ್ರಿಗಳನ್ನು ಕರೆಕ್ಟಾಗಿ ಹಾಕ್ತಾಳೆ. ನಾನು ಸಾಮಗ್ರಿಗಳನ್ನು ಹಾಕಿದ್ರೆ ಅದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಯಾವುದೋ ಒಂದು ಜಾಸ್ತಿ ಯಾವುದೋ ಒಂದು ಕಮ್ಮಿ ಆಗಿಬಿಡತ್ತೆ. ಹಾಗಾಗಿ ನಾನು ಸಾಂಬಾರು ಪುಡಿ ಇವತ್ತಿನವರೆಗೂ ಒಂದು ದಿನವೂ ಮಾಡ್ಕೊಂಡಿಲ್ಲ. ನನಗೆ ಅಕ್ಕನೇ ಸಾಂಬಾರು ಪುಡಿ ಮಾಡಿಕೊಡೋದು. ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ ನಮ್ಮ ಮನೆಯ ಸಾಂಬಾರು ಪುಡಿ ಹೇಗಿರುತ್ತೆ ಅಂತ ಹೇಳಿ ತೋರಿಸೋಣ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ 1 kg ಧನಿಯಾ ತೊಗೊಂಡಿದ್ದೀನಿ. 1 kg ಧನಿಯಕ್ಕೆ ಉಳಿದ ಸಾಮಗ್ರಿಗಳನ್ನೆಲ್ಲ ಎಷ್ಟು ಹಾಕ್ತೀವಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ 1 kg ಧನಿಯಾಗೆ ಒಂದು 400 ಗ್ರಾಮು ಜೀರಿಗೆಯನ್ನು ತಗೊಂಡಿದ್ದೀವಿ. ಮೊದಲಿಗೆ ಮರಾಠ ಮೊಗ್ಗನ್ನು ಹಾಕ್ತಾ ಇದ್ದಾಳೆ. 20 ಗ್ರಾಮ್ ಇದೆ ಅದು. ಮರಾಠ ಮೊಗ್ಗಲ್ಲಿ ಎರಡು ರೀತಿ ಮರಾಠ ಮೊಗ್ಗಿದೆ. ಸೊ ಒಂದು ಚಿಕ್ಕದು, ಇದರಲ್ಲೇ ಚಿಕ್ಕದು ಸಿಗತ್ತೆ. ಇದು ದೊಡ್ಡ ಮರಾಠ ಮೊಗ್ಗು, ಅದನ್ನು ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಇತ್ತು ಮನೆಯಲ್ಲಿ ಚಿಕ್ಕ ಮರಾಠ ಮೊಗ್ಗು, ಅದನ್ನು ಸಹ ಮಿಕ್ಸ್ ಮಾಡಿ ಎರಡನ್ನು ಸೇರಿಸಿ 20 ಗ್ರಾಮ್ ಹಾಕಿದ್ದಾಳೆ. ಲವಂಗ 20 ಗ್ರಾಮು, ಚಕ್ಕೆ 20 ಗ್ರಾಮು, ಆಮೇಲೆ ಮತ್ತು ಚಕ್ರ ಮೊಗ್ಗು ನೋಡಿ ಅಲ್ಲಿದೆ ಚಕ್ರ ಮೊಗ್ಗು, ಚಕ್ರ ಮೊಗ್ಗನ್ನು ಸಹ 20 ಗ್ರಾಮ್ ಹಾಕಿದ್ದಾಳೆ. ಏಲಕ್ಕಿ 20 ಗ್ರಾಮು, ಕಾಳು ಮೆಣಸು 20 ಗ್ರಾಮು. ಇದು ಏನು ಹೇಳ್ತಾರೆ ಇದಕ್ಕೆ, ಜಾಪತ್ರೆ, <laughs> ಕರೆಕ್ಟಾ ಫ್ರೆಂಡ್ಸ್? ಜಾಪತ್ರೆ ಅಂತ ಹೇಳ್ತಾರಲ್ವಾ, ಸೊ ಆ ಜಾಪತ್ರೆನ ಒಂದು 5 ಗ್ರಾಮ್ ತಗೊಂಡಿದ್ದಾಳೆ. ಹಾಗೆ 2 ಜಾಯ್ಕಾಯಿ ತಗೊಂಡಿದ್ದಾಳೆ. 2 ಜಾಯ್ಕಾಯಿ ಹಾಕೋದ್ರಿಂದ ಒಳ್ಳೆ ರುಚಿ ಕೊಡತ್ತೆ ಸಾಂಬಾರು, ಹಾಗಾಗಿ 2 ಜಾಯ್ಕಾಯನ್ನು ಹಾಕ್ಕೊಳ್ಳಿ. ಉದ್ದಿನ ಕಾಳನ್ನು ತಗೊಂಡಿದ್ದಾಳೆ ಒಂದು ಬಟ್ಲಷ್ಟು, ಅಂದರೆ ಒಂದು 100 ಗ್ರಾಮಿನಷ್ಟು ಉದ್ದಿನ ಕಾಳು. ಹಾಗೆ ಕಡಲೆಬೇಳೆ 100 ಗ್ರಾಮು, ಹೆಸರುಬೇಳೆ 100 ಗ್ರಾಮು, ತೊಗರಿಬೇಳೆ 100 ಗ್ರಾಮು, ಇನ್ನು ಮತ್ತು ಒಣ ಶುಂಠಿ ಒಂದು 5 ಗ್ರಾಮಿನಷ್ಟು, 5-10 ಗ್ರಾಮ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಸಾಸಿವೆ ಒಂದು 100 ಗ್ರಾಮು, 100 ಗ್ರಾಮ್ ಸಾಸಿವೆನಲ್ಲಿ ಒಂದು 2 ಸ್ಪೂನ್ 1 ಸ್ಪೂನಷ್ಟು ಉಳಿಸಿದಾಳೆ ಒಗ್ಗರಣೆಗೆ ಅಂತ ಹೇಳಿ. ಒಗ್ಗರಣೆಗೆ ಅಂತಲ್ಲ, ಜಾಸ್ತಿ ಆಗುತ್ತೆ ಬೇಡ ಅಂತ ತೆಗೆದ್ಲು. ಮೆಂತೆ ಕೂಡ ಒಂದು 100 ಗ್ರಾಮ್ ಮೆಂತೆಯನ್ನು ಹಾಕಿದಾಳೆ. ಸೊ ಇಷ್ಟು ಹಾಕಬೇಕು. ಮತ್ತು ಇವಾಗ ಅರಿಶಿನ ಇದು ಗಸಗಸೆ ಒಂದು 50 ಗ್ರಾಮು, ಅರಿಶಿನ ಪುಡಿ ಒಂದು 50 ಗ್ರಾಮು, ಅರಿಶಿನ ಕೊಂಬು ಹಾಕಬೇಕಾಗಿತ್ತು. ಅರಿಶಿನ ಕೊಂಬು ತರಕ್ಕೆ ಹೇಳಿದ್ದೆ, ನಮ್ಮ ಮನೆಯವ್ರು ತಂದಿಲ್ಲ. ಹಾಗಾಗಿ ಅರಿಶಿನ ಪುಡಿ ಪ್ಯಾಕೆಟನ್ನೇ ಹಾಕ್ತಾ ಇದ್ದೀವಿ. ತೊಂದರೆ ಇಲ್ಲ, ಹಾಕ್ಕೊಳ್ಬೋದು. ಬಟ್ ಅರಿಶಿನ ಕೊಂಬು ಹಾಕಿದ್ರೆ ಚೆನ್ನಾಗೆ. ಬಟ್ ಇಲ್ಲಿ ಅಂಗಡಿಗಳು ತುಂಬ ದೂರ ಇರೋದ್ರಿಂದ ತಕ್ಷಣ ತರೋಕ್ಕಾಗಲ್ಲ ಅಂತ ಅರಿಶಿನ ಪುಡಿನೇ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಅರಿಶಿನ ಕೊಂಬನ್ನೇ ತಂದು ಹಾಕಿ. ಆಮೇಲೆ ಕಲ್ಲು ಹೂವು ಒಂದು 5 ಗ್ರಾಮ್ ಕಲ್ಲು ಹೂವನ್ನು ಹಾಕ್ತಾ ಇದ್ದೀವಿ. ಇನ್ನು ಈಗ ಅಕ್ಕಿ ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಊಟದ ಅಕ್ಕಿನೇ ಹಾಕಿ, ಸೊಸೈಟಿ ಅಕ್ಕಿ ಹಾಕಿದ್ರೆ ಹುಳ ಆಗತ್ತೆ ಅಂತ ಅಕ್ಕ ಹೇಳ್ತಾ ಇದ್ಲು. ಸೊ ಹಾಗಾಗಿ ನಾನು ಸ್ವಲ್ಪ ಊಟದ ಅಕ್ಕಿಯನ್ನೇ ಒಂದು 1/4 kgಯಷ್ಟು ಅಕ್ಕಿನ ನಾವು ಸಾಂಬಾರು ಪುಡಿಗೆ ಹಾಕ್ತಾ ಇದ್ದೀವಿ. ಮತ್ತು ಫ್ರೆಂಡ್ಸ್, ಹುರಿವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೋಬೇಕಾಗತ್ತೆ ಒಂದು ಕಟ್ಟು. ಮತ್ತು ಈಗ ಹೇಳಿದ್ನಲ್ಲ ಅಕ್ಕಿ ಒಂದು 1/4 kgಯಷ್ಟು ಅಕ್ಕಿಯನ್ನು ಸಹ ಸೇರಿಸಿ ಇಷ್ಟು ಸಾಮಗ್ರಿಗಳನ್ನು ಹುರಿತೀವಿ. ಮುಂದಿನ ವಿಡಿಯೋನಲ್ಲಿ ಹೇಗೆ ಹುರಿಯೋದು ಅಂತ ಹೇಳಿ ತೋರಿಸ್ತೀನಿ. ಹುರಿದ ನಂತರ ಮಿಲ್ಲಿಗೆ ಹಾಕಿಸ್ಕೊಂಡು ಬರ್ತೀವಿ. ಮಿಲ್ಲಿಗೆ ಹಾಕಿಸ್ಕೊಂಡು ಬಂದ ನಂತರ ಕಲರ್ ಹೇಗಿದೆ, ಸಾಂಬಾರು ಪುಡಿ ಹೇಗೆ ಬಂದಿದೆ ಅಂತ ಮುಂದಿನ ವಿಡಿಯೋನಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ಸಲ ಏನೆಲ್ಲ ಹಾಕಿದ್ದೀನಿ ಅಂತ ಫಾಸ್ಟಾಗಿ ಹೇಳ್ತೀನಿ, ನೋಡ್ಕೊಂಬಿಡಿ ಪ್ಲೀಸ್.
1 kg ಧನಿಯಾ, 400 ಗ್ರಾಮ್ ಜೀರಿಗೆ, ಮತ್ತು 100 ಗ್ರಾಮ್ ಕಡಲೆಬೇಳೆ, 100 ಗ್ರಾಮ್ ಹೆಸರುಬೇಳೆ, 100 ಗ್ರಾಮ್ ತೊಗರಿಬೇಳೆ, 100 ಗ್ರಾಮ್ ಉದ್ದಿನಕಾಳು, 100 ಗ್ರಾಮ್ ಮೆಂತ್ಯ, 100 ಗ್ರಾಮಲ್ಲಿ ಒಂದು ಸ್ಪೂನ್ ತೆಗೆದಿಟ್ಟು ಇಟ್ಟು ಉಳಿದಿದ್ದನ್ನು ಇಲ್ಲಿ ಹಾಕಿರೋದು ಸಾಸಿವೆ, 5 ಗ್ರಾಮ್ ಕಲ್ಲು ಹೂವು, 20 ಗ್ರಾಮ್ ಮರಾಠ ಮೊಗ್ಗು, 2 ಜಾಯ್ಕಾಯಿ, ಹಾಗೆ
20 ಗ್ರಾಮ್. 20 ಗ್ರಾಮ್ ಲವಂಗ, 20 ಗ್ರಾಮ್ ಚಕ್ಕೆ,
20 ಗ್ರಾಮ್ ಲವಂಗ, 20 ಗ್ರಾಮ್ ಚಕ್ಕೆ, ಒಂದು 5 ಗ್ರಾಮ್ನಷ್ಟು ಒಣ ಶುಂಠಿ,
ಚಕ್ರ ಮೊಗ್ಗು, 20 ಗ್ರಾಮ್, ಏಲಕ್ಕಿ 20 ಗ್ರಾಮ್, ಲವಂಗ 20 ಗ್ರಾಮ್, ಹೇಳಿದ್ನಾ ಏನು?
ಚಕ್ರ ಮೊಗ್ಗು 20 ಗ್ರಾಮ್ ಇದೆ, ಏಲಕ್ಕಿ 20 ಗ್ರಾಮ್, ಮೆಣಸು.
ಕಾಳುಮೆಣಸು 20 ಗ್ರಾಮ್,
ಕಾಳು ಮೆಣಸು 20 ಗ್ರಾಮ್, ಕಲ್ಲು ಹೂವು, ಸಾರಿ ಕಲ್ಲು ಹೂವಲ್ಲ, ಜಾಪತ್ರೆ, ಜಾಪತ್ರೆ ಎಷ್ಟು?
5 ಗ್ರಾಮ್, 5 5
5 ಗ್ರಾಮ್, 50 ಗ್ರಾಮು ಅರಿಶಿನ ಪುಡಿ, 50 ಗ್ರಾಮು ಗಸಗಸೆ, ಮರಾಠ ಮೊಗ್ಗು.
ಗಸಗಸೆ.
ಹೇಳಿದ್ನಲ್ಲ ಫ್ರೆಂಡ್ಸ್, ಇಷ್ಟು ರೆಡಿ ಮಾಡ್ಕೊಳ್ಳಿ. ನೀವು ಕೂಡ ಇದೇ ಥರ ಸಾಂಬಾರು ಪುಡಿ ಬೇಕು ಅಂದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಾಗತ್ತೆ ಈ ಸಾಂಬಾರು ಪುಡಿ. ಮತ್ತು 1/4 kg ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಲಾಸ್ಟಲ್ಲಿ ಅಕ್ಕಿ ಹುರಿದು ಬಿಟ್ಟು ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಸಾಂಬಾರು ಪುಡಿ ಹಾಕಿ ಮಿಷನಿಗೆ ಹಾಕ್ಸಿದ ನಂತರ ಲಾಸ್ಟಲ್ಲಿ ಈ ಅಕ್ಕಿನ ದಪ್ಪ ದಪ್ಪ ಹಾಕೋಕ್ಕೆ ಹೇಳ್ತೀವಿ. ಯಾಕಂದರೆ ಕಲ್ಲಿಗೆ ಅಂಟ್ಕೊಂಡಿರೋ ಸಾಂಬಾರು ಪುಡಿ ಎಲ್ಲ ಹೊರಗಡೆ ಬಂದ್ಬಿಡತ್ತೆ ಅಂತ ಹೇಳಿ. ಸೊ ಹಾಗಾಗಿ ಇದು ಒಂದು 1/4 kg ಅಕ್ಕಿ ತಗೊಂಡಿದ್ದೀವಿ.
ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಕೊಡ್ತಾ ಇರಿ. Okay friends, bye bye.